ಎಲ್ಲ
ಈ ಮತ್ತೊಂದು ಚರ್ಚೆ ಅಂದ್ರೆ ಸರ್, ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು ಅನ್ನುವಂಥದ್ದು.
ಅದು ಮಾತುಕತೆ ನಮ್ಮ ಮುಂದೆ ಆಗಿಲ್ಲ. ಒಂದ್ ವೇಳೆ ಮಾತುಕತೆ ಉಳಿಸ್ಕೋಬೇಕಾಗ್ತದೆ ಯಾರ್ಯಾರು. ಒಂದ್ ವೇಳೆ ಹೈಕಮಾಂಡ್ ಮಾತು ಕೊಟ್ಟರು ಹೈಕಮಾಂಡ್ ಉಳಿಸ್ಕೋಬೇಕಾಗ್ತದೆ ಪಕ್ಷದ ಹಿತದೃಷ್ಟಿಯಿಂದ. ಅದೇನ್ ಮಾಡ್ತಾರೆ ನಾಯಕರುಗಳು, ದೊಡ್ಡ ದೊಡ್ಡರಿದ್ದಾರೆ, ರಾಷ್ಟ್ರೀಯ ನಾಯಕರು ಏನ್ ತೀರ್ಮಾನ ಮಾಡ್ತಾರೆ ನೋಡೋಣ.
ಯಾಕಂದ್ರೆ ಇಷ್ಟು ಗೊಂದಲ ಯಾಕೆ ಆಗ್ತಾ ಇದೆ ಅಂತ ಸರ್, ಒಂದ್ ಕಡೆ ಡೆಲ್ಲಿಗೆ ಹೋಗ್ತಾರೆ, ಇನ್ನೊಂದ್ ಕಡೆ ಬೆಂಗಳೂರಲ್ಲಿ ಮೀಟಿಂಗ್ ಆಗುತ್ತೆ, ಸಿದ್ದರಾಮಯ್ಯನವ್ರ ಪರ ಇದೀವಿ ಅಂತ ತೋರ್ಸೋದಕ್ಕೋಸ್ಕರ.
ಈಗ ನಾವು ಪರ ವಿರೋಧ ಅನ್ನೋ ಪ್ರಶ್ನೆ ಈ ಪಾರ್ಟಿ ಪಾರ್ಟಿಲಿ ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯವರು ನಾಯಕರು, ಡಿ ಕೆ ಶಿವಕುಮಾರ್ ಅವರು ನಾಯಕರು. ಈ ಪರ ವಿರೋಧ ಅಂತ ಬರಲ್ಲ, ಇದು ಪಾರ್ಟಿ, ಒಂದು ಪಾರ್ಟಿ ಚೌಕಟ್ಟಲ್ಲಿ ನಾವೆಲ್ಲ ಕೆಲಸ ಮಾಡೋದು. ಸೊ ಹಾಗಾಗಿ ಇಲ್ಲಿ ಪರ ವಿರೋಧಕ್ಕೆ ಆಸೆ ಪಡ್ಬೋದು, ಇದು ಅಭಿಮಾನ ಒಂದಷ್ಟು ಇವ್ರ ಮೇಲೂ ಇರ್ತದೆ, ಒಂದಷ್ಟು ಇವ್ರ ಮೇಲೂ ಇರ್ತದೆ. ಹಂಗನ್ಬಿಟ್ಟು ಗುಂಪು ಅಂತ ನಾವು ಅದನ್ನ ಊಹೆ ಮಾಡ್ಕೊಕ್ ಆಗಲ್ಲ. ಅವರ ಒಂದು ಗರಡಿಲಿ ಒಂದಷ್ಟು ಜನ ಬೆಳೆದಿರ್ತಾರೆ, ಅವ್ರ ಜೊತೆ ಬೇರೆ ಪಾರ್ಟಿಯಿಂದ ಬಂದವರು ಇದ್ದಾರೆ, ಅವ್ರ ಪರವಾಗಿ ಇವ್ರು ಮಾತಾಡ್ತಾರೆ. ಸೊ ಇದು ಅಂತಿಮವಾಗಿ ಪಕ್ಷ ಏನ್ ನಿರ್ಧಾರ ಮಾಡುತ್ತೆ ಅದೇ ಅಂತಿಮ. ಇಲ್ಲಿ ಯಾವ್ದು ವೈಯಕ್ತಿಕ ನಿರ್ಧಾರಗಳು ಅಂತಿಮ ಆಗಲ್ಲ.
ಬಟ್ ಈ ಹಿಂದಿನಿಂದಲೂ ಒಂದ್ ಚರ್ಚೆ ಆಗ್ತಾ ಇತ್ತು ಸರ್, ನಂಬರ್ಸ್ ಗಳ ವಿಚಾರವಾಗಿ. ಡಿ ಕೆ ಶಿವಕುಮಾರ್ ಅವ್ರಿಗೆ ಅಷ್ಟು ನಂಬರ್ ಇಲ್ಲ, ಸಿದ್ದರಾಮಯ್ಯ ಅವ್ರಿಗೆ ಜಾಸ್ತಿ ನಂಬರ್, ಅಂದ್ರೆ ಶಾಸಕರ ಬೆಂಬಲ ಜಾಸ್ತಿ ಇದೆ ಅನ್ನುವಂಥದ್ದು. ಈಗ ಆ ಸಂಖ್ಯೆ ಜಾಸ್ತಿ ಆಗಿದೆ ಸರ್ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ.
ಹಾ ನೋಡಿ, ಎಲ್ರಿಗೂ ಎಲ್ರು ಯಾರು ಎಲ್ಲರೂ ಕೂಡ ನೋಡ್ತಿದ್ದಾರೆ, ಯಾರ್ಯಾರು ಏನ್ ಮಾಡ್ತಾರೆ, ಯಾರ್ಯಾರು ಸಂಘಟನೆ ಮಾಡ್ತಾರೆ, ಯಾರ್ಯಾರು ಶಕ್ತಿ ಏನಿದೆ, ಯಾರ್ಯಾರು ಪಕ್ಷಕ್ಕೆ ಸಾಮರ್ಥ್ಯ ಎಲ್ಲ ಗೊತ್ತಿದೆ ಎಲ್ರಿಗೂ. ಇಲ್ಲೇನ್ ಸಂಖ್ಯೆ ಆಧಾರದ ಮೇಲೆ ನಮ್ಗೇನು ನಿರ್ಧಾರ ಆಗಲ್ಲ.